ಭಾರತದ ಜನಗಳಾದ ನಾವು ಭಾರತದ ಜನಗಳಾದ ನಾವು ಭಾರತವನ್ನು ಭಾರತವನ್ನು ಒಂದು ಒಂದು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಸಮಾಜವಾದಿ ಸರ್ವಧರ್ಮ ಸರ್ವಧರ್ಮ ಸಂಭಾವದ ಸಂಭಾವದ ಪ್ರಜಾಸ್ತಾತ್ಮಕ ಪ್ರಜಾಸ್ತಾತ್ಮಕ ಗಣರಾಜ್ಯವಾಗಿ ಗಣರಾಜ್ಯವಾಗಿ ರಚಿಸಲು ರಚಿಸಲು ಮತ್ತು ಅದರ ಸದಸ್ಯ ನಾಗರಿಕರಿಗೆ ಮತ್ತು ಅದರ ಸದಸ್ಯ ನಾಗರಿಕರಿಗೆ सामाजिक आर्थिक राजकीय न्याय विचार अभिव्यक्ति विश्वास धर्मश्रद्धे मत उपासना स्वातंत्र स्थानमान ಹಾಗೂ ಅವಕಾಶ ಸಮಾನತೆ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಕಲಿಯುವಂತೆ ಮಾಡಲು ಮತ್ತು ಮತ್ತು ವ್ಯಕ್ತಿ ಗೌರವವನ್ನು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಸುನಿಶ್ಚಿತಗೊಳಿಸಿ ಅವರಲ್ಲಿ ಅದರಲ್ಲಿ ಭ್ರಾತೃ ಭಾವನೆಯನ್ನು ಭಾವನೆಯನ್ನು ವೃದ್ಧಿಗೊಳಿಸಲು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿರುವುದಾಗಿ ಸಂಕಲ್ಪ ಮಾಡಿರುವುದಾಗಿ ನಮ್ಮ ಸಂವಿಧಾನದ ಸಭೆಯಲ್ಲಿ ಸಾವಿರದ ಒಂಬೈನೂರ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕ ಈ ದಿವಸ ಈ ಮೂಲಕ ಈ ಮೂಲಕ ಈ ಸಂವಿಧಾನವನ್ನು ಈ ಸಂವಿಧಾನವನ್ನು ಅಂಗೀಕರಿಸಿ ನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ